ನಮಸ್ಕಾರ ವೀಕ್ಷಕರೇ, ಹೆಲ್ತ್ ಕೇರ್ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಚೈತ್ರ. ವೀಕ್ಷಕರೇ, ಇವತ್ತಿನ ನಮ್ಮ ಕಾರ್ಯಕ್ರಮದಲ್ಲಿ ಮಲಬದ್ಧತೆ ಮಲಬದ್ಧತೆ ಅಂದರೆ ಏನು, ಯಾವ ಕಾರಣದಿಂದ ಬರುತ್ತೆ, ಇದಕ್ಕೆ ಯಾವ ರೀತಿ ಚಿಕಿತ್ಸೆಯನ್ನು ತೆಗೆದುಕೊಳ್ಬೇಕಾಗತ್ತೆ, ಇದೆಲ್ಲವನ್ನ ತಿಳಿಸ್ಕೊಡೋದಕ್ಕೆ ಇವತ್ತಿನ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಇದ್ದಾರೆ ಪ್ರೋವೈಟಲ್ ಹೆಲ್ತ್ ಹೋಮಿಯೋಪತಿ ಕ್ಲಿನಿಕ್ನ ಖ್ಯಾತ ವೈದ್ಯರಾದಂತಹ ಡಾಕ್ಟರ್ ಪದ್ಮಾವತಿ ಅವರು. ಬನ್ನಿ ಕಾರ್ಯಕ್ರಮಕ್ಕೆ ಅವರನ್ನ ಸ್ವಾಗತ ಮಾಡೋಣ. ಡಾಕ್ಟರ್, ಕಾರ್ಯಕ್ರಮಕ್ಕೆ ಸ್ವಾಗತ. Doctor.
Thank you madam.
Doctor, ಮಲಬದ್ಧತೆ ಅಂದರೆ ಏನು ಡಾಕ್ಟರ್?
ಖಂಡಿತ ಇವಾಗ ಮಲಬದ್ಧತೆ ಅಂದರೆ ತುಂಬ ಸರ್ವೇ ಸಾಮಾನ್ಯ ಅಂತ ನಾವು ಹೇಳ್ತಾ ಹೋಗ್ಬೋದು. ಚಿಕ್ಕ ಮಕ್ಕಳಿಂದ ಹಿಡಿದು ನಾವು ದೊಡ್ಡವರು ಸಹ ಏನಾಗುತ್ತೆ, ಈ ಮಲಬದ್ಧತೆನ ನಾವು ನೋಡ್ತಾ ಹೋಗ್ತೀವಿ. ಯಾವಾಗ ಇದನ್ನು ಮಲಬದ್ಧತೆ ಅಂತ ನಾವು ಹೇಳ್ತಾ ಹೋಗ್ತೀವಿ, ಯಾವ ಕಂಡೀಷನ್ ಇದ್ದಾಗ ನಾವು ಮಲಬದ್ಧತೆ ಅಂತ ಹೇಳ್ತೀವಿ, ಕಾನ್ಸ್ಟಿಪೇಷನ್ ಅಂತ ಹೇಳ್ತಾ ಹೋಗ್ತೀವಿ. ಸೊ ಯಾರು ಈ ವಾರದಲ್ಲಿ ಮೂರು ಸಲ, ನಮಗೆಲ್ಲರಿಗೂ ಗೊತ್ತಿರೋಂಗೆ ರೆಗ್ಯುಲರಾಗಿ ಎವ್ರಿ ಡೇ ನಾವು ಸ್ಟೂಲ್ನ ಪಾಸ್ ಮಾಡ್ತಾ ಹೋಗ್ತಿರ್ತೀವಿ. ಸೊ ಯಾವಾಗ ಈ ವಾರದಲ್ಲಿ ಮೂರು ಸಲ, ಅದು ಇದೇ ಥರ ವಾರದಲ್ಲಿ ಮೂರು ಸಲ ಹೀಗೆ ಕಂಟಿನ್ಯೂಸ್ ಆಗಿ ತ್ರೀ ಟು ಫೋರ್ ವೀಕ್ಸ್ ಏನಾದರೂ ಕಂಟಿನ್ಯೂಸ್ ಆಗಿ ನಾವು ಈ ಒಂದು ಮೋಷನ್ಸ್ನ ವಾರದಲ್ಲಿ ಮೂರು ಸಲ ಹೋಗ್ತಾ ಇದ್ದರೆ ಆವಾಗ ಅದನ್ನು ನಾವು ಮಲಬದ್ಧತೆ ಅಥವಾ ಕಾನ್ಸ್ಟಿಪೇಷನ್ ಅಂತ ನಾವು ಹೇಳ್ತಾ ಬರ್ತಿರ್ತೀವಿ. ಸೊ ಯೂಶಲಿ ಏನಾಗುತ್ತೆ, ಎಲ್ಲರಲ್ಲೂ ಏನಾಗುತ್ತೆ, ಎವ್ರಿ ಡೇ ಪಾಸ್ ಆಗ್ತಾ ಹೋಗುತ್ತೆ. Depends upon you know person to person ಅದು ಏನಾಗುತ್ತೆ ವೇರಿ ಆಗ್ತಾ ಬರ್ತಿರುತ್ತೆ. ಒಬ್ಬೊಬ್ಬರು ಹೇಳ್ತಾರೆ ಡಾಕ್ಟರ್ ನಾನು ದಿನಕ್ಕೆ ಎರಡು ಮೂರು ಸಲ ಹೋಗ್ತೀನಿ, that is a normal ಅಂತ ಹೇಳ್ತಾರೆ. ಅಥವಾ ಒಬ್ಬೊಬ್ಬರು ಡಾಕ್ಟರ್ ದಿನ ಬಿಟ್ಟು ದಿನ ಹೋಗ್ತಾ ಇರ್ತೀನಿ, ಅದು ನನಗೆ ಕಾಮನ್, ಬಹಳಷ್ಟು ವರ್ಷಗಳಿಂದ ಅದು ನನಗೆ ಕಾಮನ್ ಅಂತ ಹೇಳ್ತಾ ಬರ್ತೀವಿ. ಯಾವಾಗ ಈ ಸ್ಟೂಲ್ಸು ತುಂಬ ಹಾರ್ಡ್ ಆಗ್ತಾ ಬರುತ್ತೋ, ತುಂಬ ಡ್ರೈ ಆಗ್ತಾ ಬರುತ್ತೋ, ಅಥವಾ ತುಂಬ ಕಷ್ಟ ಬೀಳ್ತಾ ಹೋಗ್ತಿರ್ತಾರೋ ಆವಾಗ ನಾವು ಇದನ್ನು ಕಾನ್ಸ್ಟಿಪೇಷನ್ ಅಥವಾ ಮಲಬದ್ಧತೆ ಅಂತ ನಾವು ಹೇಳ್ತೀವಿ. ಯಾವುದೇ ಕಾರಣಕ್ಕೋಸ್ಕರ ನಾವು ಇದನ್ನು ನಮಗೆ ಈ ಮಲಬದ್ಧತೆ ಕಾಡ್ತಾ ಹೋಗ್ತಿರುತ್ತೆ, ಒಂದು ನಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಒಂದು ನಮ್ಮ ಜೀವನ ಶೈಲಿ ಅಂತ ನಾವು ಹೇಳ್ತಾ ಹೋಗ್ಬೋದು. ಜೀವನ ಶೈಲಿ ಇವಾಗ ಇತ್ತೀಚೆಗೆ ಏನಾಗ್ತಿದೆ, ನಾವು ನೀರು ತಗೊಳ್ಳೋದು ತುಂಬ ಕಮ್ಮಿ ಆಗ್ತಾ ಬರ್ತಾ ಇರ್ಬೋದು, ಅಥವಾ ನಮ್ಮ ಆಹಾರ ಪದ್ಧತಿಯಲ್ಲಿ ಏನಾಗ್ತಿದೆ, ಫೈಬರ್ ಕಂಟೆಂಟ್, ನಾರಿನ ಅಂಶ ತುಂಬ ಕಮ್ಮಿ ಇದ್ದಾಗ ಆವಾಗಲೂ ಸಹ ಏನಾಗುತ್ತೆ, ಸ್ಟೂಲ್ಸು ತುಂಬ ಹಾರ್ಡ್ ಆಗ್ತಾ ಬರ್ತಿರುತ್ತೆ. ಅದ್ರ ಜೊತೆಗೆ ಸೆಡೆಂಟರಿ ಲೈಫ್ ತುಂಬ ಕುತ್ಕೊಂಡೇ ಕೆಲಸ ಮಾಡಿ ವೆರಿ ಮಿನಿಮಮ್ ಬಹಳಷ್ಟು ಕಮ್ಮಿ ಅಥವಾ ರೆಗ್ಯುಲರ್ ಎಕ್ಸಸೈಸೇ ಮಾಡ್ತಾ ಇರ್ಬೋದು ಅಂಥವ್ರಲ್ಲಿ ನಾವು ಈ ಒಂದು ಏನೋ ಮ ಕಾನ್ಸ್ಟಿಪೇಷನ್ನ ನಾವು ನೋಡ್ತಾ ಬರ್ತಿರ್ತೀವಿ. ಅದು ಚಿಕ್ಕ ಮಕ್ಕಳು ನೋಡಿರ್ಬೋದು, ಆ್ಯಕ್ಚುಲಿ ತುಂಬ ಅವ್ರಿಗೆ ಅರ್ಜೆನ್ಸಿ ಆಗಿಬಿಟ್ಟಿರುತ್ತೆ, ಆದರೂ ಅವರು ಮಕ್ಳು ಮಕ್ಳು ಹೇಳ್ತಿರ್ತಾರೆ, ಅಮ್ಮ ನನಗೆ ಬಂದಿಲ್ಲಮ್ಮ ಅಂತ. ಬಟ್ ತುಂಬ ಜನಕ್ಕೆ ಪೇರೆಂಟ್ಸ್ಗೆ ಗೊತ್ತಾಗುತ್ತೆ, ಆ ಮುಖದಲ್ಲೇ ಎಕ್ಸ್ಪ್ರೆಷನ್ಸೇ ಗೊತ್ತಾಗ್ತಾ ಇರುತ್ತೆ. ಆದರೂ ಮಕ್ಳು ಏನು ಮಾಡ್ತಾರೆ, ತುಂಬ ಅವಾಯ್ಡ್ ಮಾಡ್ತಾ ಹೋಗ್ಬೋದು. ಅಥವಾ ದೊಡ್ಡವರು ಸಹ ತುಂಬ ಅರ್ಜೆನ್ಸಿ ಇದ್ದಾಗ ಅವಾಯ್ಡ್ ಮಾಡ್ತಾ ಹೋಗ್ತಿದ್ದಾಗ ಆವಾಗಲೂ ಸಹ ಏನಾಗ್ತಿರುತ್ತೆ, ಈ ಒಂದು ಕಾನ್ಸ್ಟಿಪೇಷನ್ನ ನಾವು ನೋಡ್ತಾ ಹೋಗ್ಬೋದು. ಅಥವಾ ಇನ್ನೊಂದು ಕೆಲವೊಂದು ಹೇಳ್ತೆ, ತುಂಬ ಜನ ಹೇಳ್ತಿರ್ತಾರೆ ಈ ಮೆಡಿಸಿನ್ಸ್ ತೊಗೊಳ್ತಾ ಹೋಗ್ತಾರೆ, ಈ ಮೆಡಿಸಿನ್ ಎಫೆಕ್ಟಿಂದನೂ ಸಹ ಈ ಕಾನ್ಸ್ಟಿಪೇಷನ್ನ ನೋಡ್ತಾ ಹೋಗ್ಬೋದು. ಸೊ ಮೆಡಿಸಿನ್ಸ್ ಯಾವುದಾದ್ರೂ ತೊಗೊಳ್ತಾ ಇರ್ತಾರೆ, ತುಂಬ ಜನ ಏನಿರುತ್ತೆ ನೋವಿಗೆ ಕಾನ್ ತುಂಬ ಈ ನೋವಿನ ಮಾತ್ರೆಗಳನ್ನ ತಗೊಳ್ತಾ ಹೋಗ್ತಿರ್ತಾರೆ, ಅಥವಾ ಅವರಲ್ಲಿ ಬಿ ಪಿಗೆ ಮೆಡಿಸಿನ್ ತೊಗೊಳ್ತಾ ಹೋಗ್ತಾರೆ, ಅಥವಾ ಎನಿ ನರ್ವಸ್ ಪ್ರಾಬ್ಲಮ್ಸ್ಗೆ ತೊಗೊಳ್ತಾ ಹೋಗ್ತಿರ್ತಾರೆ, ಅಥವಾ ತುಂಬ ಜನ ಹೇಳ್ತದೆ ನೋವು ಸೀಸರ್ಸ್ ಅಂತ ಹೇಳ್ತೀವಿ, ಅಥವಾ ಫಿಟ್ಸ್, ಆ ಫಿಟ್ಸ್ಗೆ ತೊಗೊಳ್ತಾ ಹೋಗ್ತಿರ್ತಾರೆ, ಆ ಡಿಪ್ ಡಿಪ್ರೆಷನ್ಸ್ಗೆ ತೊಗೊಳ್ತಾ ಹೋಗ್ತಾರೆ, ಅಥವಾ ನರ್ವಸ್ ಪ್ರಾಬ್ಲಮ್ಸ್ ಇರುತ್ತೆ ಅವಾಗ ತೊಗೊಳ್ತಾ ಹೋಗ್ತಾರೆ, ಅಥವಾ ಎನಿ ಅಲರ್ಜೀಸ್, ಇವೆಲ್ಲ ಕಂಪ್ಲೇಂಟ್ಸ್ಗೆ ತುಂಬ ವರ್ಷಗಳಿಂದ ತೊಗೊಳ್ತಾ ಹೋಗ್ತಿದ್ರು ಅವರಲ್ಲಿ ಏನಾಗ್ತಿರುತ್ತೆ ಈ ಕಾನ್ಸ್ಟಿಪೇಷನ್ ಸಮಸ್ಯೆಗಳನ್ನ ನೋಡ್ತಾ ಹೋಗ್ತೀವಿ. ಸೊ ಇನ್ನೊಂದು ಸಮಸ್ಯೆ ಏನಂದರೆ ಯಾವುದೇ ಆಗಲಿ ನಮಗೆ ಇದು ಕೋಆರ್ಡಿನೇಷನ್ ಇರಬೇಕು, ಈ ಮಸಲ್ಸ್ ಕೋಆರ್ಡಿನೇಷನ್ ಇರಬೇಕು ಅಥವಾ ನರ್ವ್ಸ್ ಕೋಆರ್ಡಿನೇಷನ್, ಯಾವುದೇ ಒಂದು ಸರಿಯಾಗಿ ಕೋಆರ್ಡಿನೇಷನ್ ಇದ್ದಾಗ ಸಿಗ್ನಲ್ಸ್ ಕಳಿಸ್ದಾಗ್ಲೇ ನಮಗೇನಾಗುತ್ತೆ ಮತ್ತೆ ಏನಾಗುತ್ತೆ ಸಿಗ್ನಲ್ಸ್ ವಾಪಸ್ ಬಂದು ನಮಗೆ ಮೋಷನ್ಸ್ ಪ್ರಾಪನ್ನು ಪಾಸ್ ಮಾಡೋಕ್ಕೆ ಈಸಿ ಆಗುತ್ತೆ. ಯಾವಾಗ ಈ ಒಂದು ಕೋಆರ್ಡಿನೇಷನ್ಸ್ ಇರಲ್ವೋ, ಸೊ ಮಸ್ಕ್ಯುಲರ್ ಕೋಆರ್ಡಿನೇಟ್ ಅಥವಾ ಮಸಲ್ಸ್ ತುಂಬ ವೀಕ್ ಆಗಿಬಿಟ್ಟಿರ್ತಾರೆ, ಅವಾಗೂ ಏನಾಗುತ್ತೆ ಕೋಆರ್ಡಿನೇಷನ್ ಸರಿಯಾಗಿರಲ್ಲ, ಅಂಥವ್ರಲ್ಲೂ ಏನಾಗುತ್ತೆ ಈ ಒಂದು ಕಾನ್ಸ್ಟಿಪೇಷನ್ನ ನೋಡ್ತಾ ಹೋಗ್ತೀವಿ. ಸೊ ಇನ್ನೂ ಕೆಲವರಲ್ಲಿ ಏನಾಗ್ತಿರುತ್ತೆ, ಸೊ ರಿಸ್ಕ್ ಫ್ಯಾಕ್ಟರ್ಸ್ ಅಂತ ನಾವು ಹೇಳ್ತಾ ಇರ್ತೀವಿ. ಸೊ ಯಾರಲ್ಲಿ ಇರ್ಬೋದು, suppose if they have taking ಏನೋ ಡಯಾಬಿಟೀಸಲ್ಲಿ ಅಂಥವ್ರಲ್ಲಿ ನಾವು ನೋಡ್ತಾ ಹೋಗ್ಬೋದು, ಅಥವಾ if they have got any thyroid complaints ಅವರಲ್ಲೂ ಸಹ ನಾವು ಈ ಒಂದು ಕಾನ್ಸ್ಟಿಪೇಷನ್ ನೋಡ್ತಾ ಇರ್ಬೋದು. ಅವಾಗ ನಾನು ಹೇಳಿದೆ, ಸೊ ಮೆಂಟಲ್ ಡಿಸಾರ್ಡರ್ಸ್ ಇದ್ದಾಗ ಅಥವಾ ಡಿಪ್ರೆಷನ್ಸ್ ಇದ್ದಾಗ ಅಥವಾ ನರ್ವ್ಸ್ ಡಿಸಾರ್ಡರ್ಸ್ ಇದ್ದ ನರ್ವ್ಸ್ ಏನಾದರೂ ಪ್ರಾಬ್ಲಮ್ ಇದ್ದಾಗ, any damage to the nerves ಇದ್ದಾಗ ಅಂಥವ್ರಲ್ಲಿ ಸಹ ನಾವು ಈ ಒಂದು ಕಾನ್ಸ್ಟಿಪೇಷನ್ನ ನೋಡ್ತಾ ಹೋಗ್ತಿರ್ತೀವಿ. ಯಾವಾಗ ಸಿಮ್ಟಮ್ಸ್ ಏನೆಲ್ಲ ನಾವು ಕಾಣಿಸ್ಬೋದು ಈ ಒಂದು ಕಾನ್ಸ್ಟಿಪೇಷನ್ ಇದ್ದಾಗ ಏನೆಲ್ಲ ಸಿಮ್ಟಮ್ಸ್ ನಾವು ನೋಡ್ತಾ ಹೋಗ್ತಿರ್ತೀವಿ. ಯೂಶ್ವಲಿ ಏನಾಗುತ್ತೆ ಅವಾಗ ನಮಗೆ ಅವಾಗೆ ನಾವು ಎಲ್ಲರಿಗೂ ಹೇಳಿ ಅವಾಗೆ ನಾನು ಹೇಳ್ದಂಗೆ ಸೊ ವಾರಕ್ಕೆ ಮೂರು ಸಲ ಅವರು ಹೋಗ್ತಾ ಬರ್ತಿರ್ತಾರೆ. ಆಮೇಲೆ ಏನಾಗುತ್ತೆ ತುಂಬಾ ಕಷ್ಟ ಬೀಳ್ತಿರ್ತಾರೆ, ವೆರಿ ಹಾರ್ಡ್ ಇರುತ್ತೆ, ಡ್ರೈ ಇರುತ್ತೆ. ತುಂಬ ತುಂಬ ಜನ ಹೇಳ್ತಾರೆ ಡಾಕ್ಟ್ರೆ ತುಂಬ ಹೊತ್ತು ನಾನು ಕುತ್ಕೋಬೇಕಾಗತ್ತೆ, ಅಷ್ಟು ಈಸಿಯಾಗಿ ಬರೋದೇ ಇಲ್ಲ ಅಂತ ಹೇಳ್ತಾರೆ, ತುಂಬ ಹಾರ್ಡ್ ಇರುತ್ತೆ ಅಂತ ಹೇಳ್ತಾ ಬರ್ತಿರ್ತಾರೆ. ಸೊ ವೆರಿ ಹಾರ್ಡ್ ಇರುತ್ತೆ, ತುಂಬ ಸ್ಟ್ರೈನ್ ಮಾಡಬೇಕಾಗತ್ತೆ. ಆ ಸ್ಟ್ರೈನ್ ಮಾಡೋದ್ರಿಂದ ಏನಾಗುತ್ತೆ, ಸೊ ನಮ್ಮ ಏನಲ್ಲಿ ಸುತ್ತಲೂ ಏನಾಗ್ತಿರುತ್ತೆ ತುಂಬ ಏನಾಗುತ್ತೆ ನೋವುಗಳು ಶುರುವಾಗ್ತಾ ಹೋಗ್ತಿರುತ್ತೆ. ಅಥವಾ ಒಂದ್ಸಲ ಹೋಗಿ ಬಂದಮೇಲೆ ಅವ್ರಿಗೆ ಇನ್ಕಂಪ್ಲೀಟ್ ಫೀಲಿಂಗ್ ಅಂತ ಹೇಳ್ತಾರೆ, ಡಾಕ್ಟ್ರೆ ಒಂದ್ಸಲ ಹೋಗಿದ್ದೀನಿ ಆದರೂ ನಮಗೆ ಇನ್ನೂ ಒಂದ್ಸಲ ಕಂಪ್ಲೀಟ್ ಆಗಿಲ್ಲ ಅಂತ ಏನೋ ಅನಿಸ್ತಾ ಇರುತ್ತೆ. ಅಥವಾ ಹೋಗಿದ್ರು ಏನೋ ಏನೋ ಒಂಥರ ಬ್ಲಾಕೇಜ್ ಆಗಿದೆ, ಸರಿಯಾಗಿ ನಾನು ಪಾಸ್ ಮಾಡಿಲ್ಲ ಅಂತ ಹೇಳ್ತಾರೆ. ಸೊ ಇವೆಲ್ಲವೂ ಸಿಮ್ಟಮ್ಸ್ನ ನಾವು ಏನೋ ಈ ಒಂದು ಕಾನ್ಸ್ಟಿಪೇಷನಲ್ಲಿ ನಾವು ನೋಡ್ತಾ ಹೋಗ್ತೀವಿ. ಸೊ ತುಂಬ ಜನ ಕೇಳ್ತಿರ್ತಾರೆ ನಮ್ಗೆ ಯಾವಾಗ ಗೊತ್ತಾಗುತ್ತೆ, ನಾವು ಡಾಕ್ಟರ್ನ ಯಾವಾಗ ನಾವು ಕನ್ಸಲ್ಟ್ ಮಾಡಬೇಕು ಆಗುತ್ತೆ ಇದು ಅಂತ ಹೇಳ್ತಾ ಇರ್ತಾರೆ. ಸೊ ಯಾವಾಗ ಅದನ್ನು ಕನ್ಸಲ್ಟ್ ಮಾಡಬೇಕು ಅಂತ ಅಂದರೆ ಈ ಥರ ಪ್ರಾಬ್ಲಮ್ಸ್ ಎಲ್ಲ ಇದ್ದಾಗ ಕನ್ಸಲ್ಟ್ ಮಾಡಬೇಕಾಗತ್ತೆ.
ಓಕೆ ಓಕೆ ಡಾಕ್ಟರ್, ಒಬ್ರು ಕಾಲರ್ ಕೂಡ ರೆಡಿ ಇದ್ದಾರೆ, ನೋಡೋಣ. ಶ್ರೀನಿವಾಸ್ ಕರೆ ಮಾಡಿದ್ದಾರೆ. ನಮಸ್ತೆ,
ನಮಸ್ತೆ ಮೇಡಮ್.
ನಮ್ಮ ಜೊತೆ ಡಾಕ್ಟರ್ ಇದ್ದಾರೆ, ಮಾತನಾಡಿ, ಪ್ರಶ್ನೆ ಏನಿದೆ ಕೇಳಿ.
ಆಯ್ತು ಆಯಿತು.
ಹಲೋ,
ನಮಸ್ಕಾರ ಸರ್ ಮೇಡಮ್.
ನಮಸ್ಕಾರ ಸರ್, ಹೇಳಿ ಏನು ತೊಂದರೆ ಇದೆ?
ನಮಗೆ ಶ್ರೀನಿವಾಸ್ ಶ್ರೀನಿವಾಸ್ ಅಂತ, ನಮಗೆ seventy nine years.
Okay sir,
ಒಂದು ಏಳೆಂಟು ವರ್ಷದಿಂದ ಕಾನ್ಸ್ಟಿಪೇಷನ್ ಆಗ್ತಾ ಇದೆ ಮೇಡಮ್.
ಓಕೆ ಸರ್. ಬ ಅಂದರೆ ಮುಂಚೆಯಿಂದಲೂ ಇತ್ತ, ಬಟ್ ಈ ಒಂದು ಇವಾಗ ತಾನೇ ಶುರುವಾಗಿದೆ ಸರ್. ಸೆವೆನ್ ನೀವು ಹೇಳ್ತೀರಿ ಸೆವೆನ್ ಟು ಏಯ್ಟ್ ಇಯರ್ಸಿಂದ ಅಂತ ಹೇಳ್ತಾ ಇದ್ರಿ. ಈ ಕಾನ್ಸ್ಟಿಪೇಷನ್ ಅಂದರೆ ನೀವು ಹಿಂಗೆ ಅನಿಸುತ್ತೆ ಸರ್, ದಿನ ಬಿಟ್ಟು ದಿನ ಹೋಗ್ತೀರಾ ಅಥವಾ ಮೋಷನ್ನೇ ಪಾಸ್ ಆಗೋದೇ ಇಲ್ವಾ?
ಹೌದು. ಹಾಂ, ಅಲ್ಲ, ಮೋಷನ್ನು ಸ್ವಲ್ಪ ಹಾರ್ಡಾಗಿ ಮುಕ್ಕಿ ಮುಕ್ಕಿ ಹೋಗ್ಬೇಕು.
ಓಕೆ ಸರ್. ಸೊ ಅಂದರೆ ಅಪಾರ್ಟ್ ಫ್ರಮ್ ಹಾಂ
ನಾವು ಚೆನ್ನಾಗಿ ನೀರು ಕುಡಿತೀವಿ, ಚೆನ್ನಾಗಿ ನೀರು ಕುಡಿತೀವಿ, ಆಮೇಲೆ ಈಗ ಇದು ನಾರಿನ ಪದಾರ್ಥನೇ ತಿಂತೀವಿ.
ಹ್ಞೂ ಓಕೆ
ಆದರೂ ಸ್ವಲ್ಪ ಕಾನ್ಸ್ಟಿಪೇಷನ್ ಸ್ವಲ್ಪ ಮುಕ್ಕಿ ಮುಕ್ಕಿ ಹೋಗ್ಬೇಕು.
ಓಕೆ ಸರ್, ಒಂದು ಒಂದು ಏನಾಗುತ್ತೆ ನಿಮ್ಮದು ಏಜ್ ಫ್ಯಾಕ್ಟರ್ಸ್, ಯಾಕೆಂದರೆ ಏಜ್ ಆಗ್ತಾ ಹೋಗ್ತಿದ್ದಂಗೆ ಸೊ ನಮ್ಮ ಈ ಒಂದು ನಮ್ಮ ದೇಹದಲ್ಲಿ ಒಂದು ಏನಾಗುತ್ತೆ ಡೈಜೆಸ್ಟಿವ್ ಸಿಸ್ಟಮ್ ಅಂತ ಏನು ಹೇಳ್ತೀವಿ ಅದು ಕಮ್ಮಿ ಆಗ್ತಾ ಬರುತ್ತಿರುತ್ತೆ. ಆಮೇಲೆ ಜೊತೆಗೆ ನೀವು ಡೈಲಿ ವಾಕಿಂಗ್ ಏನಾದ್ರು ಮಾಡ್ತೀರಾ ಸರ್? ಅಥವಾ ಅಪಾರ್ಟ್ ಫ್ರಮ್ this ಇದಕ್ಕೇನಾದ್ರು ಬೇರೆ ಏನಾದ್ರು ಮೆಡಿಸಿನ್ ತೊಗೋತಾ ಇದ್ದೀರಾ ಸರ್? ಡಯಾಬಿಟೀಸ್ ಆಗಿರ್ಬೋದು ಅಥವಾ ಬಿ ಪಿ ಆಗಿರ್ಬೋದು.
ಇಲ್ಲ ಇಲ್ಲ, ಡಯಾಬಿಟಿಸ್ ಇಲ್ಲ, ಸ್ವಲ್ಪ ಬಿ ಪಿ ಇದೆ.
ಬಿ ಪಿ ಮೆಡಿಸಿನ್ ತೊಗೋತಾ ಇದ್ದೀರಾ ಸರ್?
ಹಾಂ, ತಗೊತಾ ಇದ್ದೀನಿ,
ಸರ್ ರೆಗ್ಯುಲರ್ ಎಕ್ಸಸೈಸು ಅವೆಲ್ಲ ಮಾಡ್ತಾ ಇದ್ದೀರಾ?
ಮಾಡ್ತಾ ಇದ್ದೀನಿ ಮೇಡಮ್.
ಓಕೆ ಸರ್, ಆದ್ರೂ ನಿಮಗೆ ಕಾನ್ಸ್ಟಿಪೇಷನ್ ಬರ್ತಿದೆ. ನೀವು ಹೇಳ್ತಾ ಇದ್ರಿ ಡೈಲಿ ಅಷ್ಟು ಈಸಿಯಾಗಿ ಬರೋಲ್ಲ, ತುಂಬ ಮುಕ್ಕಿ ಮಿಕ್ಕು ಹೋಗಬೇಕಾಗುತ್ತೆ ಅಂತ.
ಹಾಂ,
ಸೊ ಇದಕ್ಕೇನು ಮೆಡಿಸಿನ್ ತೊಗೋತಾ ಇದ್ದೀರಿ ಸರ್ ನೀವು?
ಇದಕ್ಕೆ ಏನು ಔಷಧಿ ತಗೊತಾ ಇಲ್ಲ.
ಓಕೆ
ಇದು ನಿತ್ಯಂ ಅಂತ ಒಂದು ಟ್ಯಾಬ್ಲೆಟ್ಸ್ ಇದೆ, ಆಯುರ್ವೇದಿಕ್ ಟ್ಯಾಬ್ಲೆಟ್ಸ್ ನಿತ್ಯಂ ಅಂತ, ಅದು ತಗೊಂತೀನಿ.
ಓಕೆ,
ಅದು ತಗೊಂಡ್ರೆ ಸ್ವಲ್ಪ ಸಲೀಸಾಗಿ ಆಗ್ತದೆ,
ಇಲ್ಲಾಂದರೆ ಆಗೋದೇ ಇಲ್ಲ.
ಆಗಲ್ಲ.
ಖಂಡಿತ ಸರ್. ಬಟ್ ಏನಾಗುತ್ತೆ, ಎಷ್ಟು ದಿನ ಅಂತ ನೀವು ಮೆಡಿಸಿನ್ ತೊಗೊಳ್ತಾ ಹೋಗ್ತಿರ್ತೀರಲ್ವಾ? ನೀವು ಹೇಳ್ತೀರಿ ತೊಗೊಂಡ್ರೆ ಮಾತ್ರ ಮೆಡಿಸಿನ್ ತೊಗೊಂಡ್ರೆ ಮಾತ್ರ ಮೋಷನ್ ಆಗುತ್ತೆ, ಇಲ್ಲಾಂದರೆ ಅಷ್ಟೊಂದು ಈಸಿ ಆಗಲ್ಲ ಅಂತ ಹೇಳ್ತಾ ಇದ್ರಿ. ಸೊ ಒಂದು ನೀವು ಹೇಳಿದ್ರಿ ಅದನ್ನ ಆದಷ್ಟು ನೀರು ಕುಡಿತಾ ಇದ್ದೀರಾ, ನಾರಿನಾಂಶ ತೊಗೋತಾ ಇದ್ದೀರಾ, ರೆಗ್ಯುಲರ್ ಎಕ್ಸಸೈಸ್ ಮಾಡ್ತಾ ಇದ್ದೀರಾ, ಸೊ ಆದರೂ ನಿಮಗೆ ಮೋಷನ್ ಆಗ್ತಾ ಇಲ್ಲ ಅಂತಂದರೆ ಸೊ ಒಂದು ಒಂದು ಸಲ ಒಂದು ನಮ್ಮ ಕ್ಲಿನಿಕ್ಕಿಗೆ ಭೇಟಿ ನೀಡಿ, ಖಂಡಿತ ಮೆಡಿಸಿನ್ಸ್ ಕೊಡ್ತಾ ಹೋಗ್ತೀವಿ. ಇಷ್ಟೆಲ್ಲ ಆದ್ರೂ so we usually give a constitution ಅಂತ ಮೆಡಿಸಿನ್ಸ್ ಕೊಡ್ತಾ ಹೋಗ್ತಿರ್ತೀವಿ ಸರ್. ಅಕಾರ್ಡಿಂಗ್ ಟು that ನಿಮ್ಗೆ ಏನಾಗುತ್ತೆ, ಮೋಷನ್ ನಿಮಗೆ ನಾರ್ಮಲ್ ಆಗ್ತಾ ಬರುತ್ತೆ, ಈಸಿಯಾಗಿ ಬರ್ತಾ ಇರುತ್ತೆ. ನಿಮ್ಮ ಡೈಲಿ ರೆಗ್ಯುಲರಾಗಿ ಆಗ್ತಾ ಇದೆ. ಬಟ್ ಏನಂದರೆ ಒಂದು ಸ್ವಲ್ಪ ನಿಮಗೆ ಹಾರ್ಡ್ ಆಗ್ತಾ ಹೋಗ್ತಿದೆ, ತುಂಬ ಮುಕ್ಕಿ ಹೋಗಬೇಕಾಗತ್ತೆ. ಸೊ ಅದಕ್ಕೆಲ್ಲ ಮೆಡಿಸಿನ್ಸ್ ಕೊಡ್ತಾ ಹೋಗ್ತಿರ್ತೀವಿ. ಖಂಡಿತ ಒಂದು ಸ್ವಲ್ಪ ದಿನ ತೊಗೊಂಡ್ರೆ ವಿತೌಟ್ ಎನಿ ಮೆಡಿಕೇಷನ್ಸ್ನ ನೀವು ಈ ಒಂದು ತೊಂದರೆಯಿಂದ ಹೊರಗೆ ಬರ್ಬೋದು ಸರ್.
ಓಕೆ, ಕರೆ ಮಾಡಿದ್ದಕ್ಕೆ ಧನ್ಯವಾದಗಳು ಡಾಕ್ಟರ್. ಸಾಕಷ್ಟು ಜನ ಹೇಳ್ತಾರೆ ಈ ಒಂದು ಪ್ರಾಬ್ಲಮ್ಗೆ ಟ್ರೀಟ್ಮೆಂಟ್ ತಗೊಂಡಿದ್ದೀನಿ, ಆದರೂ ಕೂಡ ಈ ಸಮಸ್ಯೆ ಪದೇ ಪದೇ ಬರ್ತಾನೆ ಇದೆ ಅಂತ, ಯಾಕೆ?
ಖಂಡಿತ ಮೇಡಮ್. ಸೊ ತುಂಬ ಜನ ಅವಾಗೇ ಹೇಳ್ತಾಯಿದ್ರು, ತುಂಬ ಏನಾಗುತ್ತೆ, ಮೆಡಿಸಿನ್ ತೊಗೊಂಡಿರ್ತೀವಿ, ಮೆಡಿಸಿನ್ ತೊಗೊಳ್ತಾ ಇರಬೇಕಾದ್ರೆ ಅದು ಕಮ್ಮಿ ಆಗುತ್ತೆ, ಮತ್ತೆ ಪದೇ ಪದೇ ಬರ್ತಾ ಇದೆ ಅಂತ. ಅದು ಏನಕ್ಕಿರ್ಬೋದು? ಫಸ್ಟು ಕಾರಣ ಹುಡುಕಬೇಕು, ಏನಕ್ಕೋಸ್ಕರ ಇದು ನಮಗೆ ಮತ್ತೆ ಪದೇ ಪದೇ ಕಾಡ್ತಾ ಹೋಗ್ತಿದ್ದು. ಸೊ ನಾವು ಅಂದರೆ ನಮ್ಮ ಆಹಾರದಲ್ಲಿ ಏನಾದರೂ ಈ ಡಯಟರಿ ಅಂದರೆ ಅವಾಗ ಹೇಳಿದೆ ಫೈಬರ್ ಕಂಟೆಂಟ್ ಏನಾದರೂ ಕಮ್ಮಿ ಆಗ್ತಾ ಇದೆಯಾ, ಅಥವಾ ನೀರಿನ ನಾವು ನೀರನ್ನು ತುಂಬ ಕಮ್ಮಿಯಾಗಿ ನಾವು ತೊಗೊಳ್ತಾ ಹೋಗ್ತಿದೆಯಾ, ಅಥವಾ ತುಂಬ ವಾಕಿಂಗು ರೆಗ್ಯುಲರ್ ಎಕ್ಸಸೈಸ್ ಏನಾದರೂ ಕಮ್ಮಿ ಆಗ್ತಾ ಹೋಗ್ತಿದೆಯಾ, ಇವೆಲ್ಲವೂ ಆಗಬೇಕು. ತುಂಬ ಜನ ಏನು ಮಾಡ್ತಿರ್ತಾರೆ, ಸ್ವಲ್ಪ ದಿನ ಅದು ಕ ಫಾಲೋ ಮಾಡ್ತಾ ಹೋಗ್ತಿರ್ತಾರೆ, ಮತ್ತೆ ಏನು ಮಾಡ್ತಾರೆ, ಮತ್ತೆ ರೊಟೀನ್ ಲೈಫಿಗೆ ಅದು ಮತ್ತೆ ಒರಿಜಿನಲ್ ಲೈಫಿಗೆ ಮತ್ತೆ ಅದು ಅಡಾಪ್ಟ್ ಮಾಡ್ಕೊಳ್ತಾ ಹೋಗ್ತಿರ್ತಾರೆ. ಖಂಡಿತ ಅದು ಸಾಧ್ಯ ಇಲ್ಲ. ಒಂದು ಸಲ ನಿಮಗೆ ನಾರ್ಮಲೈಸ್ ಆದಾಗ ಅಥವಾ ಒಂದು ಸಲ ಮೆಡಿಸಿನ್ಸ್ ಎಲ್ಲ ತೊಗೊಂಡು ನಿಮಗೆ ನಾರ್ಮಲಿಗೆ ಬಂದಾಗ, ಬಟ್ ಆದಷ್ಟು ನೀವು ಇವೆಲ್ಲವೂ ಫಾಲೋ ಮಾಡಬೇಕಾಗತ್ತೆ. ಸೊ ಬರೀ ಡಾಕ್ ಡಾಕ್ಟ್ರ್ ಹೇಳಿದಷ್ಟಕ್ಕೆ ಮಾತ್ರ ಫಾಲೋ ಮಾಡ್ತಾರೆ, ಆಮೇಲೆ ಏನು ಮಾಡ್ತಾರೆ, ಡಿಸ್ಕಂಟಿನ್ಯೂ ಮಾಡ್ತಾ ಹೋಗ್ತಾರೆ. ಹಾಗೆ ಮಾಡಲೇಬಾರ್ದಾಗುತ್ತೆ. ಸೊ ಆದಷ್ಟು ನಮ್ಮ ಆಹಾರದಲ್ಲಿ ತುಂಬ ಈ ನಾರಿನ ಅಂಶ ಇರಬೇಕು. ಸೊ ನಾರಿನ ಅಂಶ ಅಂದರೆ ವೆಜಿಟೇಬಲ್ಸ್ ಇರಬೇಕು, ಜೊತೆಗೆ ಫ್ರೂಟ್ಸ್ ಇರಬೇಕು, ಜೊತೆಗೆ ಏನು ಆಹಾರ ಕಾಳುಗಳಿರಬೇಕು, ಪ್ಲಸ್ ಅದ್ರ ಜೊತೆಗೆ ವೆಲ್ ನೀರಿನ ಅಂಶ ಜಾಸ್ತಿ ತೊಗೊಳ್ತಾ ಇರಬೇಕು, ಆ್ಯಂಡ್ ರೆಗ್ಯುಲರ್ ಎಕ್ಸಸೈಸ್ ಇರಬೇಕು. ಅವು ಎಲ್ಲವೂ ಇದ್ದಾಗಲೇ ಮಾತ್ರನೇ ನಮಗೇನಾಗುತ್ತೆ, ಈ ಮೋಷನ್ ಅನ್ನೋದು ಅಥವಾ ಈ ಸ್ಟೂಲ್ ಫಾರ್ಮೇಷನ್ ಆಗೋದು ಸರಿಯಾಗಿ ಆಗ್ತಾ ಇರುತ್ತೆ. ಸೊ ನಮಗೆಲ್ಲರಿಗೂ ಗೊತ್ತಿರೋಂಗೆ ಸೊ ನಮ್ಮ ಒಂದು ಮೋಷನ್ ಏನಾಗುತ್ತೆ, ಪೆರಿಸ್ಟಾಲಿಟಿಕ್ ಮೂಮೆಂಟ್ಸ್ ಅಂತ ನಾವು ಹೇಳ್ತೀವಿ. ಸೊ ಯಾವಾಗ ಈ ಪೆರಿಸ್ಟಾಲ್ಟಿಕ್ ಮೂಮೆಂಟ್ಸು ತುಂಬ ಸ್ಲೋ ಆಗ್ತಾ ಹೋಗ್ತಿರುತ್ತೋ ಅಥವಾ ನಿಧಾನ ಆಗ್ತಾ ಹೋಗ್ತಿರುತ್ತೋ ಆಟೋಮ್ಯಾಟಿಕ್ಲಿ ಏನಾಗುತ್ತೆ, ಒಂದ್ಸಲ ನಿಧಾನ ಆದಾಗ ಈ ಇಂಟೆಸ್ಟೈನ್ಸು ಅಥವಾ ಕೊಲೋನ್ಸಲ್ಲಿ ಏನಾಗುತ್ತೆ, ಸೊ ನಮ್ಮ ಈ ಒಂದು ಸ್ಟೂಲ್ಸಲ್ಲಿರೋ ಒಂದು ಆ ನೀರಿನ ಅಂಶನ ಜಾಸ್ತಿ ಅಬ್ಸರ್ಬ್ ಮಾಡ್ಕೊಳ್ತಾ ಹೋಗ್ತಿರುತ್ತೆ. ಸೊ ಒಂದ್ಸಲ ನೀರಿನ ಅಂಶ ಜಾಸ್ತಿ ಅಬ್ಸರ್ಬ್ ಮಾಡಿದಾಗ ಸೊ ಆಟೋಮ್ಯಾಟಿಕ್ಲಿ ಏನಾಗುತ್ತೆ, ಸ್ಟೂಲ್ಸ್ ಬಿಕಮ್ಸ್ ವೆರಿ ಹಾರ್ಡ್ ಆಗಿಬಿಡುತ್ತೆ, ಡ್ರೈ ಆಗಿಬಿಡುತ್ತೆ. ಸೊ ಅವಾಗ ಏನಾಗುತ್ತೆ, ತುಂಬ ಸ್ಟ್ರೈನ್ ಮಾಡಬೇಕಾಗುತ್ತೆ.
ಓಕೆ ಡಾಕ್ಟರ್, ನಾವು ಮಾತನಾಡ್ತಾ ಇದ್ವಿ ಮಲಬದ್ಧತೆಯ ಬಗ್ಗೆ ಮಾತನಾಡ್ತಾ ಇದ್ವಿ. ಇದಕ್ಕೆ ಸರಿಯಾದಂತಹ ಚಿಕಿತ್ಸೆ ತಗೊಂಡಿಲ್ಲ ಅಂದರೆ ಯಾವ ರೀತಿ ಕಾಂಪ್ಲಿಕೇಶನ್ಸ್ ಉಂಟಾಗುತ್ತೆ ಅನ್ನೋದ್ರ ಬಗ್ಗೆ ತಿಳಿಸಿ.
ಖಂಡಿತ ಮೇಡಮ್, ಸರಿಯಾದ ರೀತಿಯಲ್ಲಿ ನಾವು ಈ ಕಾನ್ಸ್ಟಿಪೇಷನ್ ನಾವು ಸರಿಯಾಗಿ ಟ್ರೀಟ್ಮೆಂಟ್ ತೊಗೊಳ್ಳದೇ ಇದ್ದರೆ, so the most commonest is usually ತುಂಬ ಏನಾಗುತ್ತೆ, ಇದು ಜಾಸ್ತಿ ಪ್ರೆಷರ್ ಹಾಕಿ ಹಾಕಿ ಏನಾಗುತ್ತೆ, ಪೈಲ್ಸ್ ಅಂತ ನಾವು ಹೇಳ್ತೇವೆ ಆ್ಯಕ್ಚುಲಿ. ಸೊ ಈ ಪೈಲ್ಸ್ ಅಥವಾ ಮೂಲವ್ಯಾಧಿ ಅದು ಬರ್ತಾ ಹೋಗ್ತಿರುತ್ತೆ, ಅಥವಾ ಕಟ್ ಆಗಿಬಿಡುತ್ತೆ, ಅಲ್ಲಿ ಮಸಲ್ಸ್ ಏನಾಗುತ್ತೆ ಟೇರ್ ಆಗುತ್ತೆ, that is called as a fissure ಅಂತ ನಾವು ಹೇಳ್ತೀವಿ. ಸೊ ಕಾನ್ಸ್ಟೆಂಟಾಗಿ ನಾವು ಪ್ರೆಷರ್ ಆಗ್ತಾ ಹೋಗ್ತಿದ್ದಾಗೆ so muscles becomes a very weak ಆಗ್ತಾ ಬರ್ತಿರುತ್ತೆ. ಸೊ ಅವಾಗಲೂ ಏನಾಗುತ್ತೆ, ರೆಕ್ಟಲ್ ಪ್ರೊಲ್ಯಾಪ್ಸ್ ಅಂತ ನಾವು ಹೇಳ್ತಾ ಬರ್ತಿರ್ತೀವಿ. ಸೊ ತುಂಬ ಜನ ಕೇಳ್ತಾರೆ, ಡಾಕ್ಟರ್ ಸಪೋಸ್ ನಾವು ಏನಾದರೂ ಯಾವ ಕಂಡೀಷನ್ಸ್ ಯಾವಾಗ ನಾವು ಡಾಕ್ಟರ್ನ ಕನ್ಸಲ್ಟ್ ಮಾಡಬೇಕಾಗತ್ತೆ ಇದು ಅಂತ ಕೇಳ್ತಾ ಇರ್ತಾರೆ. ಸೊ ತುಂಬ ಜನ ಇವಾಗ ಯಾವಾಗ ನಮಗೆ ಮೋಷನ್ಸು ಸರಿಯಾಗಿ ಆಗ್ತಾ ಇರುವುದು, ರೆಗ್ಯುಲರ್ ರೆಗ್ಯುಲರಾಗಿ ಆಗ್ತಾ ಇರುತ್ತೆ, ಅಥವಾ ಒಂದೊಂದು ಸಲ ಏನಾಗ್ಬಿಡುತ್ತೆ ಇರ್ರೆಗ್ಯುಲರ್ ಆಗ್ತಾ ಬರ್ತಿರುತ್ತೆ, ಅಥವಾ ಅವಾಗ ನಾನು ಹೇಳ್ದಂಗೆ ವಾರಕ್ಕೆ ಮೂರು ಸಲ ಹೋಗ್ತಿರುತ್ತೆ, ತುಂಬಾ ಹಾರ್ಡಾಗುತ್ತೆ, ತುಂಬ ಡ್ರೈ ಇರುತ್ತೆ. ತುಂಬ ಜನ ಹೇಳ್ತಿರ್ತಾರೆ ಪೇರೆಂಟ್ಸ್ ಆ್ಯಕ್ಚುಲಿ ಮಕ್ಕಳಲ್ಲಿ, ಡಾಕ್ಟರ್ ಎಷ್ಟು ಡ್ರೈ ಇರುತ್ತೆ ಅಂದರೆ ಸೊ ತುಂಬ ಒಂಥರ ಬಾಲ್ಸ್ ಥರ, ಬ್ಲ್ಯಾಕಿಶ್ ಬಾಲ್ಸ್ ಥರ ಮಕ್ಕಳಲ್ಲಿ ಅದು ಬರ್ತಾ ಇರುತ್ತೆ. ಆಮೇಲೆ ಯೂಶ್ವಲಿ ಎಲ್ಲರಿಗೂ ನಮ್ಗೆ ಗೊತ್ತೇ ಒಂದೇ ಫಾರ್ಮಲ್ಲಿ ಬರ್ತಾ ಇರುತ್ತೆ, ಬಟ್ ಇಲ್ಲೇನಾಗುತ್ತೆ ಮಕ್ಕಳಿಗೆ ಉಂಡೆಗಳ ಥರ ಬರ್ತಾ ಹೋಗ್ತಿದೆ ಅಂತ ಹೇಳ್ತಾರೆ. ಆವಾಗ ನಾವು ನೀವು ಡಾಕ್ಟರ್ನ ಕನ್ಸಲ್ಟ್ ಮಾಡಬೇಕಾಗುತ್ತೆ. ಅಥವಾ ಮೋಷನಲ್ಲಿ ಅಥವಾ ಈ ಸ್ಟೂಲ್ಸಲ್ಲಿ ಬ್ಲಡ್, ಅದು ಅಲಾಂಗ್ ವಿತ್ ಸ್ಟೂಲ್ಸ್ ಏನಾದರೂ ಬ್ಲಡ್ ಕಾಣಿಸ್ಕೊಳ್ದಾಗ, ಅಥವಾ ಮೋಷನ್ ಮಾಡೋಕ್ಕೆ ಮುಂಚೆ ಅಥವಾ ಆಮೇಲೆ ಬ್ಲಡ್ ಏನಾದರೂ ಕಾಣಿಸ್ಕೊಳ್ತಾ ಇದ್ದಾಗ, ಅಥವಾ ಸಿವಿಯರ್ ಹೊಟ್ಟೆ ನೋವು ಇರುತ್ತೆ, ಅದಕ್ಕೆ ಅದು ಕಂಟಿನ್ಯೂಸ್ ಆಗಿ ನೋವು ಇರುತ್ತೆ, ಆವಾಗಲೂ ಸಹ ನೀವು ನೋಡ್ತಾ ಇರಬೇಕು. ಅಥವಾ ಮೋಷನ್ ಎಲ್ಲ ಪಾಸ್ ಆದಮೇಲೆ ಸೊ ಅವಾಗ ಏನಾಗುತ್ತೆ, ಆ ಏನು ಸುತ್ತ ಅಥವಾ ಗುದದ್ವಾರದ ಸುತ್ತಲೂ ಏನಾಗುತ್ತೆ ತುಂಬ ನೋವು ಇರುತ್ತೆ, ಉರಿ ಇರುತ್ತೆ, ಇರಿಟೇಷನ್ ಇರುತ್ತೆ, ಆವಾಗ ಡಾಕ್ಟರ್ನ ನೀವು ಕನ್ಸಲ್ಟ್ ಮಾಡಬೇಕಾಗತ್ತೆ. ಸೊ ಪ್ರ ಸಪೋಸ್ ಏನಾದರೂ ಪ್ರಾರಂಭದ ಹಂತದಲ್ಲೇ ನೀವು ಕನ್ಸಲ್ಟ್ ಮಾಡಿಬಿಟ್ರೆ ಅವಾಗ ನಾನು ಹೇಳಿದೆ ಫಿಶಸ್ ಆಗಿರ್ಬೋದು ಅಥವಾ ಪೈಲ್ಸ್ ಆಗಿರ್ಬೋದು ಅಥವಾ ಅಥವಾ ರೆಕ್ಟಲ್ ಪ್ರೊಲ್ಯಾಪ್ಸ್ ಅವೆಲ್ಲವೂ ನಾವು ಅವಾಯ್ಡ್ ಮಾಡ್ತಾ ಹೋಗ್ಬೋದು. ಇಲ್ಲ ಅಂದರೆ ಒಂದ್ಸಲ ನಾವು ಅಥವಾ ಸಾಕಷ್ಟು ಜನ ಏನು ಮಾಡ್ತಿರ್ತಾರೆ, ಮನೇಲೇನೇನೋ ಡಾಕ್ಟರ್ನ ಮನೇಲೇ ಮೆ ಸಾಕಷ್ಟು ಮೆಡಿಸಿನ್ಸ್ ತೊಗೊಳ್ತಾ ಇರ್ತಾರೆ, ಸ್ವಲ್ಪ ದಿನ ನೋಡೋಣ ಇರಪ್ಪ, ಸ್ವಲ್ಪ ದಿನ ನೋಡೋಣ ಇರಪ್ಪ ಅಂತ ಹಾಗೆಲ್ಲ ಅವಾಯ್ಡ್ ಮಾಡ್ತಾ ಹೋಗ್ತಿದ್ದಂಗೆ ಸೊ ಬರ್ತಾ ಬರ್ತಾ ಏನಾಗುತ್ತೆ, so they land up with fissure ಆಗಿರ್ಬೋದು ಅಥವಾ ಫಿಸ್ಚುಲಾ ಆಗಿ ಅಥವಾ ಯೂಶಲಿ ಪೈಲ್ಸ್ ಆಗಿರ್ಬೋದು, ಅದಕ್ಕೆ ಲ್ಯಾಂಡ್ ಆಗ್ತಾ ಹೋಗ್ತಾ ಹೋಗ್ತಿರುತ್ತೆ. ಸೊ ನಾವು ಇದನ್ನು ಹೇಗೆ ಪ್ರಿವೆಂಟ್ ಮಾಡ್ತಾ ಹೋಗ್ತಾ ಹೋಗ್ಬೋದು? So prevention is first more important. So first ಏನು, ನಮ್ಮ ಆಹಾರ ಪದ್ಧತಿಲಿ ಸಾಕಷ್ಟು ನಾವು ನೀರನ್ನ ತಗೊಳ್ತಾ ಹೋಗಬೇಕಾಗತ್ತೆ. ಅದ್ರ ಜೊತೆಗೆ ಫೈಬರ್ ಕಂಟೆಂಟ್ ನಾವು ಹೇಳ್ತಿದ್ವಿ. ಸೊ ಒಂದು ಈ ಸ್ಟೂಲ್ಸ್ ಫಾರ್ಮ್ ಆಗಬೇಕು ಅಂದರೆ ನಾರಿನ ಅಂಶ ಬಹಳಷ್ಟು ಮುಖ್ಯ ಅಂತ ನಾವು ಹೇಳ್ತಾ ಬರ್ತೀವಿ. ಸೊ ನಾರಿನ ಅಂಶ ಇರುವಂಥ ಆಹಾರನ ದಿನನಿತ್ಯ ನಾವು ಸೇವನೆ ಮಾಡಬೇಕಾಗತ್ತೆ. ಆದಷ್ಟು ಈ ಡೈರಿ ಪ್ರಾಡಕ್ಟ್ಸ್ನ ತುಂಬಾ ಅವಾಯ್ಡ್ ಮಾಡ್ತಾ ಹೋಗಬೇಕಾಗತ್ತೆ. ಅಥವಾ ಮಿಲ್ಕ್ ಪ್ರಾಡಕ್ಟ್ಸ್ ಆಗಿರ್ಬೋದು ಅಥವಾ ಡೈರಿ ಪ್ರಾಡಕ್ಟ್ಸ್ ಆಗಿರ್ಬೋದು, ಆಯಿಲಿ ಫುಡ್ಸ್ ಆಗಿರ್ಬೋದು, ಲಾಟ್ಸ್ ಆಫ್ ಸ್ವೀಟ್ಸ್ ಆಗಿರ್ಬೋದು, ಅವೆಲ್ಲವೂ ನಾವು ತುಂಬ ತುಂಬ ಏನಾಗುತ್ತೆ, ಮಿತಿ ಮೀರಿದರೆ ಏನಾಗುತ್ತೆ, ಈ ಪ್ರಾಬ್ಲಮ್ಸ್ಗೆ ಸಾಲ್ವ್ ಆಗ್ತದೆ, ತುಂಬ ಈ ಪ್ರಾಬ್ಲಮ್ಸ್ಗೆ ಎಡೆ ಮಾಡ್ಕೊಳ್ತಾ ಹೋಗುತ್ತೆ. ಸೊ ನಮ್ಗೆ ಎಷ್ಟು ಬೇಕೋ ಅಷ್ಟನ್ನು ಕನ್ಸ್ಯೂಮ್ ಮಾಡ್ತಾ ಹೋಗಬೇಕಾಗುತ್ತೆ. ಸೊ ನೀರಿನ ಅಂಶ ಜಾಸ್ತಿ ತೊಗೊಳ್ಬೇಕಾಗತ್ತೆ. ಅದ್ರ ಜೊತೆಗೆ ಈ ಡಯಟ್ ಇವಾಗ ನಾನು ಹೇಳಿದೆ, ಸೊ ಫೈಬರ್ ಕಂಟೆಂಟ್ನ ಜಾಸ್ತಿ ತೊಗೊಳ್ಬೇಕಾಗತ್ತೆ. ಅದ್ರ ಜೊತೆಗೆ ಸೆಡೆಂಟರಿ ಲೈಫ್, ಆದಷ್ಟು ನಾವು ಕುತ್ಕೊಂಡು ತುಂಬ ಹೊತ್ತು ಕುತ್ಕೊಳ್ದಾಗತ್ತೆ, ಏನು ಕೆಲಸನೇ ಮಾಡದೇ ಇದ್ರೂ ಆಟೋಮ್ಯಾಟಿಕ್ಲಿ ಏನಾಗುತ್ತೆ, the muscles becomes a very tight ಆಗ್ತಾ ಹೋಗ್ತಿರುತ್ತೆ. That becomes ಅವಾಗ ಏನಾಗುತ್ತೆ, ನಮಗೆ ರಿಲ್ಯಾಕ್ಸೇಷನ್ನೇ ಇರೋದೇ ಇಲ್ಲ. So activity is a must ಅಂತ ನಾವು ಹೇಳ್ತಾ ಬರ್ತಿರ್ತೀವಿ. ಸೊ ದಿನ ವಾಕಿಂಗ್ ಆಗಿರ್ಬೋದು ಅಥವಾ ಎಕ್ಸಸೈಸ್ ಆಗಿರ್ಬೋದು, ಅವೆಲ್ಲವೂ ಸಹ ನಾವು ಮಾಡ್ತಾ ಹೋಗ್ಬೇಕಾದ್ರೆ. ಇದ್ರ ಜೊತೆಗೆ ಅವಾಗ ನಾನು ಹೇಳಿದೆ, ಸೊ ಸಾಕಷ್ಟು ಪ್ರಾಬ್ಲಮ್ಸ್ ಇರ್ಬೋದು. If they have got a ಡಿಪ್ರೆಷನ್ಸೇ ಇರ್ಬೋದು, ಅಥವಾ ಥೈರಾಯ್ಡ್ ಕಂಪ್ಲೇಂಟ್ಸೇ ಇರ್ಬೋದು, ಅಥವಾ ಪೇಯ್ನ್ಸೇ ಇರ್ಬೋದು. ಸೊ ಇಷ್ಟೊಂದು ಮೆಡಿಕೇಷನ್ಸ್ ಎಲ್ಲ ತುಂಬ ತೊಗೊಳ್ತಾಯಿದ್ರು. ಆದಷ್ಟು ನೀವು ಹೋಮಿಯೋಪತಿಕ್ ಮೆಡಿಸಿನ್ಸ್ನ ತೊಗೊಂಡು ಸೊ ಈ ಒಂದು ತೊಂದರೆಯಿಂದ ಬೇಗ ನೀವು ಹೊರಗೆ ಬಂದರೆ ಈ ಒಂದು ಕಾನ್ಸ್ಟಿಪೇಷನ್ ಸಮಸ್ಯೆಯಿಂದ ನಾವು ಹೊರಗೆ ಬೇಕಾಗತ್ತೆ. ಸೊ ಆದಷ್ಟು ಬೇಗನೆ ಯಾರೇ ಆಗಲಿ, ಸೊ ಒಂದ್ಸಲ ನಮಗೆ ಈ ಥರ ಪ್ರಾಬ್ಲಮ್ಸು ಶುರುವಾಗ್ತಾ ಹೋಗ್ತಾ ಇದೆ ಅಂದಮೇಲೆ first we have to find out ಏನಲ್ಲಿ ನಮ್ಮಲ್ಲಿ ತೊಂದರೆ ಇದೆ, ಯಾವುದೇ ಕಾರಣಗಳಿಂದ ನಮಗೆ ಈ ಒಂದು ಮಲಬದ್ಧತೆ ಆಗಿರ್ಬೋದು, ಕಾನ್ಸ್ಟಿಪೇಷನು ಶುರುವಾಗ್ತಿದೆ ಅಂತ ಕಂಡು ಹಿಡ್ಕೊಂಡು ಟ್ರೀಟ್ಮೆಂಟ್ನ ಆದಷ್ಟು ಬೇಗನೆ ನಾವು ಶುರು ಮಾಡ್ತಾ ಹೋದರೆ ಈ ಒಂದು ಕಾಂಪ್ಲಿಕೇಶನ್ಸ್ನ ನಾವು ಆದಷ್ಟು ನಾವು ಕಮ್ಮಿ ಮಾಡ್ತಾ ಬರ್ಬೋದು ಮೇಡಮ್.
ಓಕೆ ಡಾಕ್ಟರ್, ಇದಕ್ಕೆ ನಿಮ್ಮ ಕ್ಲಿನಿಕಲ್ಲಿ ಟ್ರೀಟ್ಮೆಂಟ್ ಯಾವ ರೀತಿ ಇದೆ ಅನ್ನೋದ್ರ ಬಗ್ಗೆ ತಿಳಿಸ್ಕೊಡಿ.
ಖಂಡಿತ ಮೇಡಮ್. ಸೊ ಒಂದ್ಸಲ ಪೇಷಂಟ್ಸು ನಮಗೆ ಕಾನ್ಸ್ಟಿಪೇಷನ್ ಅಂತ ಬಂದಾಗ, so we have to find out so what must be the basic cause for that. ಅಥವಾ ಸೆಡೆಂಟರಿ ಲೈಫ್ ಇದೆಯಾ, ಅಥವಾ ಮಕ್ಕಳು ತುಂಬ ಎಸ್ಪೆಷಲಿ ಮಕ್ಕಳು ಬರ್ತಾರೆ, ತುಂಬ ಪೇರೆಂಟ್ಸ್ ಹೇಳ್ತಿರ್ತಾರೆ ಯಾಕೋ ನಮ್ಮ ಮಗು ಸರಿಯಾಗಿ ಮೋಷನೇ ಮಾಡೋದಿಲ್ಲ ಅಂತ. ಫಸ್ಟ್ ಆಫ್ ಏನಾಗುತ್ತೆ, ಫಸ್ಟ್ ಆಫ್ ಆಲ್ ಮಕ್ಕಳು ಬೆಳಗ್ಗೆ ಎದ್ದೊಳೋದೇ ತುಂಬ ಕಮ್ಮಿ. ಅದ್ರ ಜೊತೆಗೆ ಏನು ಫೋರ್ಸ್ಫುಲ್ಲಿಯಾಗಿ ಹಾಲನ್ನ ಕೊಡ್ತಾ ಹೋಗ್ತಿರ್ತಾರೆ. ಅದು ಏನಾಗುತ್ತೆ, ಬೇಡ ಅಂತ ಅದು ತೊಗೊಂಡು ಹೋಗ್ತದೆ. ಸೊ ಅವಾಗೇನಾಗುತ್ತೆ, ಮಕ್ಕಳಲ್ಲಿ ಆ್ಯಕ್ಟಿವಿಟಿ ಇರುತ್ತೆ, ಆದರೆ ಆ ಡಯಟಲ್ಲಿ ಏನಾಗ್ತಿರುತ್ತೆ, ಫೈ ನಾರಿನ ಅಂಶಗಳು ತುಂಬಾ ಕಮ್ಮಿ ಆಗ್ತಾರೆ. ಸೊ ಡ ಮಕ್ಕಳು ನಮಗೆ ನಮಗೆಲ್ಲರಿಗೂ ಗೊತ್ತಿರೋಂಗೆ ಜಾಸ್ತಿ ಅದು ಜಂಕ್ ಫುಡ್ಸ್ನೇ ಇಷ್ಟಪಡ್ತಾ ಹೋಗ್ತೆ, ಊಟ ತುಂಬಾ ಕಮ್ಮಿ ಮಾಡ್ತಾ ಹೋಗ್ತಿರುತ್ತೆ. ಸೊ ನಾರಿನ ಅಂಶ ತುಂಬ ಕಮ್ಮಿ ಇರೋದ್ರಿಂದ, ಆಮೇಲೆ ನೀರು ಅಷ್ಟೇ, ಅವರಾಗಿ ಪೇರೆಂಟ್ಸ್ ಏನಾದರೂ ಕೊಡಿಸಿದ್ರೆ ಮಾತ್ರ ಕುಡಿತಾರೆ, ಅದರ್ವೈಸ್ ಮಕ್ಕಳು ಕುಡಿಯೋದೇ ಇಲ್ಲ. ಸೊ ಇಲ್ಲಿ ಇಲ್ಲೇನಾಗ್ತಿದೆ, ಸೊ ಡಯಟ್ ಆಗಿರ್ಬೋದು, ನೀರಿನ ಅಂಶ ಕಮ್ಮಿ ಇರೋದ್ರಿಂದ ಸೊ ಮಕ್ಕಳಲ್ಲಿ ಏನಾಗ್ತಿದೆ, ಸೊ ಮೋಷನ್ಸ್ ಕಮ್ಮಿ ಆಗ್ತಾ ಬರ್ತಿರುತ್ತೆ. ಸೊ ಯೂಶ್ವಲಿ ಮಕ್ಕಳಿಗೆ ಆ ಅರ್ಜಿ ಇರುತ್ತೆ, ಆದರೂ ಆ ತುಂಬ ಡ್ರೈ ಇರೋದಕ್ಕೆ ಮಕ್ಕಳೇನು ಮಾಡ್ತಾರೆ, ತುಂಬ ಅವಾಯ್ಡ್ ಮಾಡ್ತಾ ಹೋಗ್ತಿರ್ತಕ್ಕೆ ಪೇಯ್ನ್ ತುಂಬ ಇರುತ್ತೆ ಅಲ್ವಾ, ಯಾರಿಗೇ ಆಗಲಿ ಒನ್ ಆರ್ ಟೂ ಡೇಸ್ ಆದಮೇಲೆ ಮೋಷನ್ಸ್ ಬಂದಮೇಲೆ ಸೊ ಸ್ಟೂಲ್ಸ್ ಪಾಸ್ ಆದಾಗ ತುಂಬ ಏನಾಗುತ್ತೆ, ಹಾರ್ಡ್ ಇರುತ್ತೆ, ಡ್ರೈ ಇರುತ್ತೆ. ಆ ಪೇಯ್ನ್ಗೋಸ್ಕರ ಮಕ್ಕಳೇನು ಮಾಡ್ತಿರ್ತಾರೆ, ತುಂಬ ಅವಾಯ್ಡ್ ಮಾಡ್ತಾ ಹೋಗ್ತಿರ್ತಾರೆ. ಆವಾಗಲೂ ಏನಾಗುತ್ತೆ ಮಕ್ಕಳಲ್ಲಿ ಸೊ ಈ ಒಂದು ಸಮಸ್ಯೆನ ಕಾಡ್ತಾ ಹೋಗುತ್ತೆ. ಸೊ ಆದಷ್ಟು ಆ ಮಕ್ಕಳಿಂದ ಏನು ಮಾಡೋದು, ಆದಷ್ಟು ನೀರು ಆಗಿರ್ಬೋದು ಅಥವಾ ಫುಡ್ ಆಗಿರ್ಬೇಕು, ಅದನ್ನು ನಾವು ಸರಿ ಮಾಡ್ತಾ ಹೋಗಬೇಕು. ಸೊ ಯಾರೇ ಆಗಲಿ ಒಂದು ಸಲ ಕ್ಲಿನಿಕ್ಕಿಗೆ ಹೋದ್ಮೇಲೆ so we have to find out what must be the basic cause ಅಂತ ನಾವು ಫೈಂಡ್ ಔಟ್ ಮಾಡ್ತಾ ಹೋಗ್ತಿರ್ತೀವಿ. It may be a thyroid ಆಗಿರ್ಬೋದು, ಅಥವಾ ಡಯಾಬಿಟಿಸ್ ಆಗಿರ್ಬೋದು, ಬಿ ಪಿ ಆಗಿರ್ಬೋದು, ಅಥವಾ ಅವರಲ್ಲಿ ಏನಾದರೂ ಡಿಪ್ರೆಷನ್ಸ್ ಇದೆಯಾ, ಅಥವಾ ಈಟಿಂಗ್ ಡಿಸಾರ್ಡರ್ಸ್ ಇದೆಯಾ, ಇವೆಲ್ಲವೂ ನಾವು ಬೇಸಿಕ್ ಕಾಸ್ನ ಫಸ್ಟು ಯಾವುದಕ್ಕೋಸ್ಕರ ಅವ್ರಿಗೆ ಕಾನ್ಸ್ಟಿಪೇಷನ್ ಆಗ್ತಿದೆ ಅಂತ ತಿಳ್ಕೊಂಡು, ಪ್ಲಸ್ ಅದ್ರ ಜೊತೆಗೆ ಕಾನ್ಸ್ಟಿಟ್ಯೂಷನ್ ಮೆಡಿಸಿನ್ಸ್ನು ಕೊಡ್ತಾ ಹೋಗ್ತಿರ್ತೀವಿ. ಅದ್ರ ಜೊತೆಗೆ ವಿ ಅಡ್ವೈಸ್ ದೆಮ್, ನೀವು ಹೆಂಗೆ ಇದನ್ನು ಪ್ರಿವೆಂಟ್ ಮಾಡಬೇಕು, what are the ಪ್ರಿಕಾಷನರಿ ಮೆಷರ್ಸ್ನ ನೀವು ತೊಗೊಂಡ್ರೆ ನಿಮ್ಗೆ ಇವೆಲ್ಲ ಕಮ್ಮಿ ಆಗ ಬರೀ ಮೆಡಿಸಿನ್ಸ್ ಒಂದೇ ತೊಗೊಂಡ್ರೆ ಕಮ್ಮಿ ಆಗೋದಿಲ್ಲ. ಅದ್ರ ಜೊತೆಗೆ ಅವಾಗೇನು ಹೇಳಿದೆ, ನೀರಿನ ಅಂಶ ಜಾಸ್ತಿ ಫ್ಲೂಯಿಡ್ ತುಂಬ ತೊಗೊಳ್ತಾ ಹೋಗಬೇಕಾಗತ್ತೆ. ಅದ್ರ ಜೊತೆಗೆ ಆಹಾರ ಪದ್ಧತಿ ಆಗಿರ್ಬೋದು, ರೆಗ್ಯುಲರ್ ಎಕ್ಸಸೈಸ್ ಆಗಿರಬೇಕು, ಇವೆಲ್ಲವೂ ಫಾಲೋ ಮಾಡ್ತಾಯಿದ್ರೆ ಖಂಡಿತ ಅವರಿಗೆ ಆದಷ್ಟು ಬೇಗನೆ ಹೊರಗೆ ಬಂದು ಕಾಂಪ್ಲಿಕೇಶನ್ಸ್ನ ನಾವು ಆದಷ್ಟು ಅವಾಯ್ಡ್ ಮಾಡ್ತಾ ಬರ್ಬೋದು ಮೇಡಮ್.
ಓಕೆ ಡಾಕ್ಟರ್, ಇದಕ್ಕೆ ಇನ್ವೆಸ್ಟಿಗೇಷನ್ ಯಾವ ರೀತಿ ಮಾಡಿಸ್ಬೇಕಾಗತ್ತೆ ಅನ್ನೋದು?
ಖಂಡಿತ ಇನ್ನು ಒಂದು ಸಲ ಪೇಷಂಟ್ಸ್ ಅಥವಾ ಇನ್ವೆಸ್ಟಿಗೇಷನ್ಸ್ಗೆ ಏನಾದರೂ ಪೇಷಂಟ್ಸ್ ಏನಾದರೂ ಬಂದಾಗ will will go for a endoscopy ಅಂತ ನಾವು ಹೇಳ್ತಾ ಹೋಗ್ತೀವಿ, ಅಥವಾ ಕೊಲೊನೋಸ್ಕೋಪಿ ಅಂತ ಹೇಳ್ತಾ ಹೋಗ್ತೀವಿ, ಅಥವಾ ಸಿಗ್ಮಾಯ್ಡೋಸ್ಕೋಪಿ ಅಂತ ಹೇಳ್ತೀವಿ. ಸೊ ಎಕ್ಸ್ರೇ ಏನಾದರೂ ಎಲ್ಲಾದರೂ ಪ್ರಾಬ್ಲಮ್ ಆಗ್ತಿದೆಯಾ, ಅದು ಯೂಶಲಿ ಇವೆಲ್ಲ ಮಾಡಿಸಿದ್ರೆ ನಮಗೆ ಗೊತ್ತಾಗುತ್ತೆ ಎಲ್ಲಾದರೂ ಬ್ಲಾಕೇಜಸ್ ಇದೆಯಾ ನಮಗೆ, ಇದು ಇವತ್ತು ಎನಿ ಇನ್ಫೆಕ್ಷನ್ಸ್ ಇದೆಯಾ ಅಂತ ಗೊತ್ತಾಗುತ್ತೆ. ಕೆಲವೊಂದು ಬ್ಲಡ್ ಟೆಸ್ಟ್ ಟೆಸ್ಟ್ಗಳು ನಾವು ಮಾಡ್ತಾ ಹೋಗ್ತೀವಿ, if they are very anaemic ಇದ್ದಾರಾ ಅಂತ ಅವಾಗೂ ನಮಗೆ ಗೊತ್ತಾಗ್ತಾ ಹೋಗುತ್ತೆ. ಸೊ ಇವೆಲ್ಲ ಟೆಸ್ಟ್ ಮಾಡಿಸಿದಾಗ ನಮಗೆ ಗೊತ್ತಾಗುತ್ತೆ what must be the ಬೇ ಓಕೆ. ಅವಾಗ ನಾನು ಹೇಳಿದೆ ಒಂದ್ಸಲ ಏನಾದರೂ ಟ್ಯೂಮರ್ಸ್ ಇದ್ದಾಗಲೂ ಸಹ ಏನಾಗುತ್ತಿರುತ್ತೆ, they have A constipations ಇರುತ್ತೆ, ಅಥವಾ ಎನಿ ಬ್ಲಾಕೇಜಸ್ ಇದ್ದಾಗ ಅವಾಗೂ ಗೊತ್ತಾಗುತ್ತೆ. ಸೊ ಒಂದೊಂದು ಸಲ ಏನಾಗುತ್ತೆ, ಒನ್ಸ್ ಅ ಪೇಷಂಟ್ಸ್ ನಮಗೆ ಬಂದಾಗ we go for a physical examinations ನಾವು ಮಾಡ್ತಾ ಹೋಗ್ತಿರ್ತೀವಿ. ಅಥವಾ ತುಂಬ ಅವಾಗ ನಾನು ಹೇಳಿದೆ ಹೊಟ್ಟೆ ನೋವು ಬರ್ತಾ ಹೋಗುತ್ತೆ. ಅಟ್ಲೀಸ್ಟ್ ಫಿಸಿಕಲ್ ಎಕ್ಸಾಮಿನೇಷನ್ ನಾವು ಹೊಟ್ಟೆ ನಾವು ಎಕ್ಸಾಮಿನ್ ಮಾಡಿದಾಗ ಅಟ್ಲೀಸ್ಟ್ ಟೆಂಡರ್ನೆಸ್ ಇದೆಯಾ, ಅಥವಾ ಪೇಯ್ನ್ ಇದೆಯಾ, ಅಥವಾ ಹಾರ್ಡ್ ಲಮ್ಸ್ ಏನಾದರೂ ಇದೆಯಾ ಅಂತ ಹೋಗ್ತೀವಿ. ಅದ್ರ ಜೊತೆಗೆ will go for at least ನಾವು ಏನಾದ್ರು ಎಕ್ಸಾಮಿನ್ ಮಾಡ್ತಾ ಹೋಗ್ತೀವಿ. They got ಏನಾದರೂ ಅವ್ರಿಗೆ ಫಿಶರ್ ಇದೆಯಾ ಅಥವಾ ಏನಾದರೂ ಪೈಲ್ಸ್ ಏನಾದರೂ ಪ್ರಾಬ್ಲಮ್ ಇದೆಯಾ, ಅವಾಗ ನಮಗೆ ಗೊತ್ತಾಗುತ್ತೆ because of ಈ ಪೈಲ್ಸಿಂದ ಅಥವಾ ಈ ಫಿಶರಿಂದ ಅವ್ರಿಗೆ ಕಾನ್ಸ್ಟಿಪೇಷನಿಂದ ಪ್ರಾಬ್ಲಮ್ ಆಗಿದೆ ಅಂತ ಗೊತ್ತಾಗ್ತಾ ಹೋಗುತ್ತೆ. ಸೊ ಅದ್ರ ಜೊತೆಗೆ ಎಕ್ಸ್ರೇ ಇವಾಗೆಲ್ಲ ಮಾಡಿದಾಗ will come to know that actually what the exact ಅವರಲ್ಲಿ ಏನು ಪ್ರಾಬ್ಲಮ್ ಆಗಿದೆ ಅಂತ ಹೇಳ್ತಾವೆ. ಸೊ ಇವೆಲ್ಲ ಪ್ರಾಬ್ಲಮ್ ಇಟ್ಕೊಂಡು ಅಟ್ಲೀಸ್ಟ್ ಇವೆಲ್ಲ ಸಿಮ್ಟಮ್ಸು, ಈ ಇನ್ವೆಸ್ಟಿಗೇಷನ್ಸು ಅವೆಲ್ಲ ತಿಳ್ಕೊಂಡು ಪೇಷಂಟ್ಸ್ಗೆ ನಾವು ಅಡ್ವೈಸ್ ಮಾಡ್ತಾ ಹೋಗ್ತೀವಿ, ಹೇಗೆ ನಿಮ್ಮ ಒಂದು ಜೀವನ ಶೈಲಿ ಹೇಗೆ ಇದ್ರೇ ನೀವು ಈ ಒಂದು ತೊಂದರೆಯಿಂದ ನಿಮಗೆ ಪಾರಾಗ್ತಾ ಹೋಗ್ಬೋದು. ಇಲ್ಲ ನೀವು ಇದನ್ನೇ ಕಂಟಿನ್ಯೂ ಮಾಡ್ತಾ ಹೋಗ್ತಿದ್ರೆ ಖಂಡಿತ ಈ ಏನಾಗುತ್ತೆ, that becomes a chronic constipations ಆಗ್ತಾ ಹೋಗುತ್ತೆ. ಅವಾಗ ಹೇಳಿದೆ ಕಾಂ ಸಾಕಷ್ಟು ಕಾಂಪ್ಲಿಕೇಶನ್ಸ್, ಒಂದ್ಸಲ ಕಾಂಪ್ಲಿಕೇಶನ್ಸ್ಗೆ ಒಳಗಾಗ್ದಾಗ ಸೊ ಏನಾಗುತ್ತೆ ತುಂಬಾ ಕಷ್ಟ ಆಗ್ತಾ ಹೋಗ್ತಿರುತ್ತೆ. ಸೊ ಆ ಕಾಂಪ್ಲಿಕೇಶನ್ಸ್ಗೆ ಒಳಗಾಗಬಾರ್ದು ಅಂತ ಸೊ ಪ್ರಾರಂಭದ ಹಂತದಲ್ಲೇ ನಾವು ಸರಿಪಡಿಸ್ಕೊಳ್ತಾ ಹೋಗ್ತಿದ್ರೆ ಸೊ ಖಂಡಿತ ಈ ಒಂದು ತೊಂದರೆಯಿಂದ ಹೊರಗೆ ಬರ್ಬೋದು ಮೇಡಮ್.
ಓಕೆ ಡಾಕ್ಟರ್, ನೀವು ಹೇಳ್ತಾ ಇದ್ರಿ ಮಕ್ಕಳಲ್ಲೂ ಕೂಡ ಕಾಣಿಸ್ಕೊಳ್ಳೋ ಸಾಧ್ಯತೆ ಇದೆ ಅಂತ.
ಹೌದು.
ಸೊ ಮಕ್ಕಳಿಗೆ ಇನ್ವೆಸ್ಟಿಗೇಷನ್ ಯಾವ ರೀತಿ ಇರುತ್ತೆ ಅನ್ನೋದ್ರ ಬಗ್ಗೆ ತಿಳಿಸಿ.
ಸೊ ಮಕ್ಕಳಿಗೆ ಯೂಶಲಿ ಅವಾಗ ಅವಾಗ ನಾನು ಹೇಳಿದೆ, ಸೊ ಅವ್ರಿಗೆ ಯೂಶಲಿ ಕೊಲೊನೋಸ್ಕೋಪಿ ಆಗಿರ್ಬೋದು ಅಥವಾ ಸಿಗ್ಮಾಯ್ಡೋಸ್ಕೋಪಿ ಆಗಿರ್ಬೋದು, ಅಥವಾ ಫಸ್ಟ್ ಮಕ್ಕಳಲ್ಲಿ ನಾವು ನೋಡ್ತಾ ಹೋಗ್ತೀವಿ what must be the reason ಅಂತ ನಾವು ಫಸ್ಟು ಫೈಂಡ್ ಔಟ್ ಮಾಡ್ತೀವಿ. ಸೊ ಸಡನ್ನಾಗಿ ಮಕ್ಕಳಿಗೆ ನಾವು ಅದು ತುಂಬ ಏನಾದರೂ ಹೊಟ್ಟೆ ನೋವು ಬರ್ತಾಯಿದ್ರೆ ಅಥವಾ ಸ್ಟೂಲ್ಸಲ್ಲಿ ಏನಾದರೂ ಬ್ಲಡ್ ಕಾಣಿಸ್ಕೊಳ್ತಾ ಇದ್ದರೆ then will go for investigation. ಇಲ್ಲ ಅಂದರೆ ಸೊ ಮಕ್ಳಿಗೆ ತುಂಬ ಜನ ಪೇರೆಂಟ್ಸ್ಗೆ ನಾವು ಕೇಳ್ತಾ ಹೋಗ್ತಿರ್ತೀವಿ, ಎನಿಥಿಂಗ್ ಹಿಸ್ಟ್ರಿ ಏನಾದರೂ ಇತ್ತಾ ಅಂತ ಕೇಳ್ತೀವಿ, ಅಥವಾ ಮಗುಗೆ ಏನಾದರೂ ಮುಂಚೆಯಿಂದ ಅದು ಆಹಾರ ಪದ್ಧತಿ ಆಗಿರ್ಬೋದು ಅಥವಾ ನೀರು, ಫಸ್ಟ್ ಅವೆಲ್ಲವೂ ಸರಿ ಮಾಡ್ಕೊಳ್ತಾ ಹೋಗಿ ಅಂತ ಹೇಳಿ. ಸಡನ್ನಾಗಿ ಯಾವುದೇ ಒಂದು ಮಗು ಬಂದಿದ ತಕ್ಷಣ we doesn't go for a immediately ಏನೋ ಈ ಒಂದು ಇನ್ವೆಸ್ಟಿಗೇಷನ್ಸ್ಗೆ ಹೋಗಲ್ಲ. If they are very anaemic ಇದ್ದಾರಾ ಫಸ್ಟ್ ಅದು ನೋಡ್ತಾ ಹೋಗ್ತೀವಿ. ಅಥವಾ ಈಟ್ ಇದು ಈಟಿಂಗ್ ಡಿಸಾರ್ಡರ್ಸ್ ಇದೆ, ಮಕ್ಕಳು ತಿನ್ನೋದೇ ಇಲ್ಲ, ಅದು ಬೇಡ ಇದು ಬೇಡ ಅಂತ ಹೇಳ್ತಾ ಹೋಗ್ತಿರ್ತೀವಿ, ಅದೇನಾದರೂ ಪ್ರಾಬ್ಲಮ್ ಆಗಿದೆಯಾ ಅವಾಗ ಏನು ಮಾಡ್ತೀವಿ, ಎಂಡೋಸ್ಕೋಪಿ ನಾವು ನೋಡ್ತಾ ಹೋಗ್ತಿರ್ತೀವಿ. ಸೊ ಫಸ್ಟು ಯಾವುದೇ ಒಂದು ಮಗು ಬರಲಿ, so will go for a first ಇವೆಲ್ಲವೂ ಹಿಸ್ಟ್ರಿನ ನಾವು ಕೇಳ್ತಾ ಹೋಗ್ತೀವಿ. ಸೊ ಹಿಸ್ಟ್ರಿಯ ಪ್ರಕಾರ ನಾವು ಇನ್ವೆಸ್ಟಿಗೇಷನ್ಸ್ನ ನಾವು ಮಾಡ್ಕೊಳ್ತಾ ಹೋಗ್ತೀವಿ. First will correct the first history, ಅವ್ರಿಗೆ ಏನು ಪ್ರಾಬ್ಲಮ್ ಆಗ್ತಿದೆ ಅದನ್ನು ಅದನ್ನು ಕಂಡಿಡ್ಕೊಂಡು ಅದಕ್ಕೆ ಫಸ್ಟು ಟ್ರೀಟ್ಮೆಂಟ್ ಕೊಡ್ತಾ ಹೋಗ್ತೀವಿ. Then if it is ಇಲ್ಲ ಅಂದಮೇಲೆ then will go for ಇನ್ವೆಸ್ಟಿಗೇಷನ್ಸ್ನ ನಾವು ಹೋಗ್ತಾ ಹೋಗ್ತೀವಿ ಮೇಡಮ್.
ಓಕೆ ಡಾಕ್ಟರ್, ಇವತ್ತಿನ ಕಾರ್ಯಕ್ರಮದಲ್ಲಿ ಸಾಕಷ್ಟು ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದೀರಾ, ಧನ್ಯವಾದಗಳು.
Thank you madam.
ನೋಡಿದ್ರಲ್ಲ ವೀಕ್ಷಕರೇ, ಇದು ಇವತ್ತಿನ ಹೆಲ್ತ್ ಕೇರ್ ವಿಶೇಷ ಕಾರ್ಯಕ್ರಮ ಬಿಟಿವಿ, ಇದು ಭರವಸೆಯ ಬೆಳಕು.